Hey guys, welcome back to my YouTube channel Yashu vlogs. So ಇವತ್ತು ಏನು ವಿಶೇಷ ಗೊತ್ತಾ ಗೈಸ್? ಇವತ್ತು ಗಣೇಶ ವಿಸರ್ಜನೆ ಇದೆ. ಆ್ಯಂಡ್ ನಮ್ಮ ಅಕ್ಕ ಭಾವ ಪಾಪು ಬರ್ತಿದ್ದಾರೆ. ಮನೇಲಿ ಕಡುಬು, ಸಿಹಿ ಕಡುಬು, ಖಾರ ಕಡುಬು ಮಾಡ್ತಾ ಇದ್ದಾರೆ. ನನಗಂತೂ ಕಡುಬು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಖಾರ ಕಡುಬು ಅಂದರೆ ಸಖತ್ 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 ಇಷ್ಟ ನನಗೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಖಾರ ಕಡುಬು ಕೊಟ್ಟರೆ ತಿಂದ್ಬಿಡ್ತೀನಿ, ಅಷ್ಟು ಇಷ್ಟ ನನಗೆ. ಇವಾಗ ನಾನು ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ ಖಾರ ಕಡುಬುದು, ಸಿಹಿ ಕಡುಬುದು ಎಷ್ಟಾಗಿದೆ ಇವಾಗ ಸದ್ಯಕ್ಕೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಇದು ಸಿಹಿ ಕಡುಬು ಮಾಡೋದಕ್ಕೆ ಮುದ್ದೆ ರೆಡಿ ಮಾಡ್ಕೊತವ್ರೆ. ಇದಕ್ಕೆ ಏನೇನು ಹಾಕಿದ್ಯಾ ಅಮ್ಮಿ?
ಏನಿಲ್ಲ, ಅಕ್ಕಿ ಹಿಟ್ಟು ಅಷ್ಟೇ.
ಬರೀ ಅಕ್ಕಿ ಹಿಟ್ಟನ್ನ ಗ್ರೈಂಡ್ ಮಾಡಿಸ್ಕೊಂಡು ಬಂದು ಇದನ್ನ ಮಾಮೂಲಿ ರಾಗಿ ಮುದ್ದೆ ಥರನೇ ಅಕ್ಕಿ ಮುದ್ದೆ ಮಾಡ್ಕೊಳ್ಳೋದು ತಾನೆ, ಅಕ್ಕಿ ಮುದ್ದೆ ಮಾಡ್ಕೊಳ್ಳೋದು. ಇದು ಬರೀ ಸಿಹಿ ಕಡುಬಿಗೆ, ಇದನ್ನ ನಾವು ಖಾರ ಕಡುಬಿಗೆ ಯೂಸ್ ಮಾಡಲ್ಲ. ಇದು ಖಾರ ಕಡುಬಿಗೆ ರೆಡಿ ಮಾಡ್ಕೊಂಡಿರೋದು. ಇದರಲ್ಲಿ
ನೋಡು, ಉಪ್ಪು ಖಾರ ಎಲ್ಲ ಸಾಕೇನು? ಆಮೇಲೆ ಅಸ್ಸಾಲ್ದು ಇಸ್ಸಾಲ್ದು ಅಂದ್ಬಿಡ. ನೋಡ್ರಕ್ಕ, ಉಪ್ಪು ಖಾರ ಎಲ್ಲ
ನಮ್ಮ ಅಕ್ಕ ಇದು.
ಏನಾದ್ರು ಹಾಕ್ಬೇಕಾ?
ಇದರಲ್ಲಿ ಸೊಪ್ಪುಗಳು.
ಕಡುಬು ಖಾರ ಕಡುಬು ಜೋರಾಗಿದ್ರೇನೆ. ಉಪ್ಪು ಎಲ್ಲ ಕರೆಕ್ಟ್ ಆಯ್ತಾ?
ಏನಿದೆ ಮಮ್ಮಿ, ವಡೆಗೆ ಏನೇನು ಮಾಡ್ಕೊಳ್ಬೇಕು ಅದೇ ಥರ ಸೇಮ್, ಬಟ್ ಆದರೆ ಕಾಯಿ ಹಾಕೊಳ್ತಾರೆ ಅಷ್ಟೇ ಎಕ್ಸ್ಟ್ರಾ.
ನಾನು ಆ ಥರ ಮಾಡಲ್ಲ, ನಿಮ್ಮಮ್ಮ ಮಾಡೋ ಥರ ಮಾಡಲ್ಲ.
ಇದು ಗೈಸ್, ಇದು ಖಾರ ಕಡುಬಿಗೆ. ಇರು ಮಮ್ಮಿ, ಆಯಿತು ಒಂದು ನಿಮಿಷ. ಇದು ಖಾರ ಕಡುಬಿಗೆ ಅಕ್ಕಿ ನೆನಾಕ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿರೋದು. ಇದನ್ನೇ ಯೂಸ್ ಮಾಡ್ಕೊಂಡು ಖಾರ ಕಡುಬು ಮಾಡ್ತಾರೆ.
ನಾನು ಮಾಡ್ತೀನಿ ನೋಡ್ಕೊ.
ಸೊ ಗೈಸ್ ನೋಡಿ,
ಚೆನ್ನಾಗಿರ್ತದೆ ಕಡುಬು ರುಬ್ಬೋದ್ಕಿನ ಈ ಥರ ಚೆನ್ನಾಗಿರ್ತವೆ. ಎಷ್ಟು ತೆಳ್ಳಗೆ ಗೊತ್ತಾ ಗೊತ್ತಾ?
ಆ ಥರ ಉಂಡೆ ಮಾಡಿಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಅದ್ಬಿಟ್ಟು ಅದನ್ನು ಬಾಳೆ ಎಲೆಯಲ್ಲಿ ರೋಲ್ ಮಾಡಿ ಇಡೋದು. ಈ ಥರನೇ ಖಾರ ಕಡುಬು ಮಾಡೋದು ನಮ್ಮ ಮನೇಲಿ.
ಇನ್ನೊಂದು ಸ್ವಲ್ಪ ಸಣ್ಣ ಬರಲಿ ಕಣಮ್ಮ, ಜಾಸ್ತಿ ದಪ್ಪ ಆಯಿತು. ಇನ್ನೊಂದು ಸ್ವಲ್ಪ ಮತ್ತೆ ಹಿಂಗೆ ಉದ್ದಕ್ಕೆ ಬರಲಿ ಈ ಥರ,
ಇದು ಬೇಯ್ತಾ ಇದೆ.
ಈ ಥರ ಹಿಂಗೆ ಬರಲಿ ಉದ್ದಕ್ಕೆ.
ಸೊ ನಾನು ಇನ್ನೊಂದು ಸಲ ರಿಪೀಟ್ ಮಾಡ್ತಾಯಿದ್ದೀನಿ. ಆ ಥರ ಉಂಡೆ ಮಾಡಿಕೊಂಡು ಹಿಟ್ಟನ್ನು ಅದನ್ನು ನೀಟಾಗಿ ಡಿಪ್ ಮಾಡಬೇಕು. ರೈಸ್ ಏನು ನಾವು ಗ್ರೈಂಡ್ ಮಾಡ್ಕೊಂಡಿರ್ತೀವಿ ನೆನೆ ಹಾಕ್ಬಿಟ್ಟು ಅದರೊಳಗಡೆ ಡಿಪ್ ಮಾಡಿ ಅದನ್ನು ಈ ಬಾಳೆಹಣ್ಣು ಎಲೆಯಲ್ಲಿ ಫುಲ್ಲು ರೋಲ್ ಮಾಡಿ ಇಟ್ಬಿಟ್ಟು ಬೇಯಿಸಿದ್ರೆ ಆಯಿತು. ಈಸಿಯಾಗಿ ಕಡುಬು ತುಂಬ ಚೆನ್ನಾಗಾಗತ್ತೆ. ನಾನು ಕೂಡ ಇಲ್ಲಿ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೆ, because ಒಬ್ಬರೇ ಇದನ್ನೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಫುಲ್ ಅದು ಓವೆಲ್ ಶೇಪಲ್ಲಿ ಉಂಡೆ ಮಾಡಿಕೊಡ್ತಾಯಿದ್ದೆ. ಅಮ್ಮ ಅದು ಬಿಟ್ಟು ರೋಲ್ ಮಾಡಿ ಇಡ್ತಾಯಿದ್ರು. ಆವಾಗ ಬೇಗ ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ವಿ. ಸೊ ಗೈಸ್ ನೋಡಿ ಹೆಂಗಿಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಈ ಥರ ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡವ್ರೆ.
ಎತ್ತಿಡ್ಲಾ?
ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸೋದು. ಬಾಳೆ ಎಲೆಯಲ್ಲಿ ಇಟ್ಟಿರೋದ್ರಿಂದ ಹೆಲ್ತಿ ಕೂಡ ಅಲ್ವಾ ಮಮ್ಮಿ?
ಹ್ಞೂ.
ಸೊ ಈ ಥರ ಇಟ್ಕೊಂಡು ಅದನ್ನು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಮುಗೀತು. ಇನ್ನೂ ಇಷ್ಟಿದೆ. ಆ್ಯಕ್ಚುಲಿ ಇದೆಲ್ಲ ನಾನೇ ಕಟ್ ಮಾಡಿಕೊಟ್ಟಿದ್ದು ಗೈಸ್. ಅಷ್ಟನ್ನು ಮಾಡಬೇಕು. ಒಂದು ಸಲಾಗೆ 3 ಪ್ಲೇಟ್ಸ್ ಅಷ್ಟೇ ಅಲ್ವಾ ಇಡೋಕ್ಕಾಗೋದು, ಅದಕ್ಕೆ ಅಷ್ಟು ಮಾತ್ರ ಇಟ್ಟಿದ್ದೀವಿ. ಈಗ ಸಿಹಿ ಕಡುಬು ರೆಡಿ ಮಾಡಬೇಕು. ಸಿಹಿ ಕಡುಬು ಮಾಡಬೇಕಾದ್ರೆ ಏನಂದರೆ, ಆ ಮುದ್ದೆ ಏನು ಮಾಡ್ಕೊಂಡಿರ್ತೀರಲ್ಲ ಅದು ಬಿಸಿ ಬಿಸಿ ಇರಬೇಕು, ಅವಾಗಷ್ಟೇ ಅದು ನೀಟಾಗಿ ಕೂರೋದು. ಆರೋಗ್ಬಿಟ್ರೆ ಅದು ಆ ಕನ್ಸಿಸ್ಟೆನ್ಸಿ ಇರಲ್ಲ. ಅದಕ್ಕೆ ಬಿಸಿ ಇದ್ದಾಗಲೇ ಮಾಡಬೇಕು ಅದನ್ನು.
ಸಿಹಿ ಕಡುಬು ಮಾಡೋದಕ್ಕೆ ಮಾಮೂಲಿ ಅಕ್ಕಿ ಹಿಟ್ಟಲ್ಲಿ ನಾವು ರಾಗಿ ಹಿಟ್ಟಿನ ಮುದ್ದೆ ಹೇಗೆ ಮಾಡ್ತೀವಿ ಸೇಮ್ ಅದೇ ಥರನೇ ಅಕ್ಕಿ ಹಿಟ್ಟಲ್ಲಿ ಮುದ್ದೆ ಮಾಡಬೇಕು. ಬಟ್ ಇದು ಮಾಡಬೇಕಾದ್ರೆ ಬಿಸಿ ಬಿಸಿ ಮಾಡ್ಕೊಳ್ಬೇಕು, ಇಲ್ಲಾಂತಂದರೆ ಅದು ಫುಲ್ ಎಲ್ಲ ಬಿಟ್ಕೊಳ್ತಾ ಇರುತ್ತೆ.
ಸೊ ಗೈಸ್ ನೋಡಿ, ಇದು ಸಿಹಿ ಕಡುಬು ಒಳಗಡೆ ಬರೋ ಸ್ಟಫಿಂಗ್ಸ್. ಇದರಲ್ಲಿ ಕಡಲೆ, ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿದ್ದಾರೆ ಗ್ರೈಂಡ್ ಮಾಡಿ, ಮತ್ತು ಬೆಲ್ಲನ ತುರಿದು ಹಾಕೊಂಡಿದ್ದಾರೆ. ಇದೆರಡೂ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಇವಾಗ ಇದರಲ್ಲಿ ಒತ್ಕೊಂಡು ಮುದ್ದೆನ, ನಮ್ಮಮ್ಮನೇ ತೋರಿಸು ಇದು ಅಂತ ಹೇಳ್ತವ್ರೆ. ಈ ಮುದ್ದೆನ ಅದ್ರಲ್ಲಿ ಒತ್ಕೊಂಡು, ಅದರಲ್ಲೇ ಒತ್ತಬೇಕು ಅಂತ ಏನಿಲ್ಲ, ಕೈಯಲ್ಲೂ ಹರ್ಕೋಬೋದಲ್ಲ ಮಮ್ಮಿ. ನಾವು ಆ ಮಿಷಿನ್ ಯೂಸ್ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಅದರಲ್ಲಿ ಒತ್ಕೊಂಡು ಅದರೊಳಗಡೆ ಈ ಸ್ಟಫಿಂಗ್ಸ್ ಹಾಕಿ ಈ ಇದರಲ್ಲಿ ಮುರಿದು ಕಡುಬನ್ನ ಬೇಯಿಸೋದಾ? ಹಾಂ, ಬೇಯಿಸೋದು ಅಷ್ಟೆ. ಮಾ ಆಯ್ ಮಾಡು.
ಹಾಯ್.
ಗೈಸ್, ಇದಕ್ಕೆ ನೀಟಾಗಿ ಎಣ್ಣೆ ಹಚ್ಕೊಳ್ಬೇಕು, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಕಡುಬು. ಆ ಥರ ಉಂಡೆ ಮಾಡಿಕೊಂಡು ಮಿಷಿನ್ ಒಳಗಡೆ ಇಟ್ಟು ಒತ್ತಿ ಈಗ ಅದನ್ನು ಈ ಕಡುಬು ಮೋಲ್ಡ್ ಏನಿದೆ ಆ ಮೋಲ್ಡ್ಗೆ ಹಾಕ್ಕೊಂಡು ಅದಕ್ಕೆ ಪುಡಿ ಹಾಕಿ ನೀಟಾಗಿ ಒತ್ತಿಬಿಟ್ಟು ಓಪನ್ ಮಾಡಿದ್ರೆ ಮುಗೀತು. ಹಿಂಗೆ ಬರುತ್ತೆ ಕಡುಬು. ಕಾಣ್ತಾ ಇಲ್ಲ, ಇದೆ ಎಲ್ಲನೂ ಇದೇ ಪ್ರೊಸೀಜರಲ್ಲಿ ಮಾಡೋದು. ಸೊ ನನಗೆ ಎಷ್ಟು ಅರ್ಥ ಆಗಿದೆ ಅಷ್ಟು ನಾನು ನಿಮ್ಗೆ ಹೇಳಿದ್ದೀನಿ. ನಾ ಒತ್ಕೊಡ್ಲಾ?
ಹ್ಞೂ, ಬಾ.
ಇದು ಅಷ್ಟೇ, ನಾನು ಒತ್ತು ಕೊಡ್ತಾ ಇದ್ದೆ, ಅಮ್ಮ ಅದರೊಳಗಡೆ ಸ್ಟಫಿಂಗ್ಸ್ ಹಾಕಿ ಕಡುಬು ಮುರಿತಾಯಿದ್ರು. ಏನಂದರೆ ಬಿಸಿ ಇರಬೇಕು ಒಂದು, ಅದಾದಮೇಲೆ ಕೆಲವೊಬ್ಬರು ಬೇಯಿಸ್ತಾರೆ, ಅದಾದಮೇಲೂ ಮತ್ತೆ ಬೇಯಿಸ್ತಾರೆ ಇಷ್ಟಾದಮೇಲೆ. ಬಟ್ ನಾವೇನು ಬೇಯಿಸಲಿಲ್ಲ, because ಬೇಯಿಸಲೇಬೇಕು ಅಂತ ಏನಿಲ್ಲ. ಯಾಕಂದರೆ ಮೊದಲೇ ನಾವು ಮುದ್ದೆನ ನೀಟಾಗಿ ಬೇಯಿಸಿರ್ತೀವಿ ಅಲ್ವಾ, ಬೇಯಿಸಿನೇ ಮುದ್ದೆ ಮಾಡಿರ್ತೀವಿ, ಅದರೊಳಗಡೆ ಬರೀ ಸ್ಟಫಿಂಗ್ಸ್ ಹಾಕಿರ್ತೀವಿ ಅಷ್ಟೇ, ಅದಕ್ಕೆ ಬೇಯಿಸೋ ಅವಶ್ಯಕತೆ ಏನಿಲ್ಲ.
ಗೈಸ್ ನೋಡಿ, ಇದು ರೆಡಿ ಆಗಿದೆ ಸಿಹಿ ಕಡುಬು. ಇದು ಖಾರ ಕಡುಬು. ಖಾರ ಕಡುಬು ಟೇಸ್ಟ್ ವೈಸ್ ಸೂಪರ್ ಆಗಿರುತ್ತೆ, ಬಟ್ ಕಡುಬು ಶೇಪ್ ಬರಲ್ಲ ಈ ಥರ ಇಟ್ಟಾಗ. ಟೇಸ್ಟ್ ವೈಸ್ ನಿಜ ಸೂಪರ್ ಆಗಿರುತ್ತೆ.
ತನಗೆ ಒಂದು ಏನ ಉಂಟವೆ ಕಟ್ ಮಾಡಕ್ಕ.
ನಮ್ಮ ದೊಡ್ಡಮ್ಮ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ, ಬನ್ನಿ ಬನ್ನಿ. ಅವರು ಮನೇಲಿ ಸಿಹಿ ಕಡುಬು ಖಾರ ಕಡುಬು ಎಲ್ಲ ಮಾಡ್ಕೊಂಡಿದ್ದಾರೆ ಗೈಸ್.
ಪಾಪ
ಬನ್ನಿ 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 ಅಂತ ನಿನ್ನೆಯಿಂದ ಕರೀತಾನೆ ಇದ್ದಾರೆ, ನಿನ್ನೆಯಿಂದ ಬನ್ನಿ ಬನ್ನಿ ಅಂತ.
ನೋಡ, ಎಂಥದೋ ಒಂದ್ ಜೀವ ಇರೋದಕ್ಕೆ ಕರೀತದೆ.
ಬಂದ್ರು ಮಾಮಿ. ಏನೇ ಸೀರೆ ಎಲ್ಲ ಉಟ್ಕೊಂಡ್ ಬಂದ್ಬಿಟ್ಟಿದ್ಯಾ ಬಂಗಾರ?
ಯಾಕೆ ಬಿಡೋದಲ್ಲಿ
ಹಾ, ಹೆಂಗೊಟ್ಟೋಯ್ತಾನೋ ತಾತನ ಹತ್ರ.
ಮುದ್ದು ಯಾಕೆ ಪುಟ್ಟ ಯಾವಾಗದೆ ಅಚ್ಚಮ್ಮ ಪುಟ್ಟ
ಕಾರ್ ತೊಳೆದ್ನು.
ಕಾರ್ ತೊಳ್ದ?
ಒಪ್ಪೊಪ್ಪೊಪ್ಪ,
ಹೌದಾ?
ನಿಮ್ಮನೆ ಬಂದಿದೆ. ಇದ್ ಯಾರ ಮನೆ? ನಮ್ಮನೇನಾ ಇದು? ನಿಮ್ಮನೆ ಅಲ್ವಾ? ನಿಮ್ಮನೆ ಅಲ್ವಾ?
ನಿಮ್ಮನೆ ಯಾವುದು?
ದೂರ.
ಅಷ್ಟೇ ನೋಡಿ, ನಾವ್ ಎಷ್ಟು ಸಾಕಿದ್ರು ಅಷ್ಟೇ.
ಐ, ನಿಮ್ಮನೆ ಯಾವ್ದು? ನಿಮ್ಮನೆ ಯಾವ್ದು?
ಅವ್ರ ಮನೆ ದೂರ ಆಯ್ತಂತೆ.
ನಿಮ್ಮನೆ ಯಾವ್ದು?
ಇಷ್ಟೊಂದು ಲೂಸ್ ಆಗೈತಿ.
ನೆನ್ನೆನೂ ಇದೆ ಇಕ್ಕಿದ್ದ.
Baggy baggy baggy.
ಓ, ಇದೇನಲ್ಲ ಇಷ್ಟೊಂದು ಲೂಸ್ ಐತಲ್ಲ?
ಇದು ಲೂಸ್ ಆಗಿಲ್ಲ.
ಇದೇನ ಇಷ್ಟೊಂದು ಲೂಸ್ ಐತೆ?
ಇದು ಲೂಸ್ ಆಗಿಲ್ಲ.
ನನಗಾಗುತ್ತಲ್ಲ, ನನಗೆ ಕೊಡು, ನನಗೆ ಕೊಡಲಿ.
ಆಯ್, ಏ ಏನೋ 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 ಏನಂತೆ ಏನೋ
ಯಾಕೆ ಹೊಡಿತೀಯ ಕೇಳು.
ಯಾಕೆ ಹಾಕ್ಬಿಡ್ದೆ?
ಹೊಡಿತೀನಿ ನಿಮ್ಮ ಅಮ್ಮಂಗೆ.
ಅವ್ರ ಮನೆ ನಮ್ಮನೆ ಅಂತ
ಇಲ್ಲ ನೋಡು.
ನಮ್ಮ
ಇದು,
ಏ ಸುಮ್ಮನಿರು ಯಶು.
ನಮ್ಮನೆ ಅಂತ ಕಣೆ ಇದು, ಅದು ಅವ್ರ ಮನೆ ಇಲ್ಲ.
ದೊಗಳೆ ಚಂಟ ಕಣಲ್ಲ, ದೊಗಳೆ ಚಂಟ ಕಂಬಿಟ್ಟಿದ್ಯಲ್ಲ ಮಗ್ನೆ.
ಆಯ್ ಮಾಡೆ ಒಂದ್ಸಲ.
ಆಯ್ ಮಾಡಲಿ ಅಲ್ಲಿ ಅಲ್ಲೋಡಲ್ಲಿ ಈ ಕೈಲಿ ಮಾಡು ಚಿನಿ ಯಾಕಲ್ಲ ಅಲ್ಲೋಡಲಿ.
ಆಯ್ ಆಯ್ ಮಾಡೆ. ಎಲ್ಲೋ ನೋಡ್ತಾವನೆ.
ಹಾಯ್ ಹಾಯ್ ಮಾಡು.
ಬಾಯ್ ಬಾಯ್ ಮಾಡೋಗ್ಲಿ. ಬಾಯ್ ಬಾಯ್.
ಅಲ್ಲೋಡಲ್ ಫೋನ್ ನೋಡಲ್, ಫೋಟೋ ಹೊಡಿತಾಳೆ ಚಿಕ್ಕಿ. ಹಾಯ್ ಮಾಡು. ಹಾಯ್ ಅನ್ನು.
ಮೂತಿ ಮೂತಿ ಮೂಚಿ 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 ಮೂಚಿ.
ಅಯ್ಯೋ ತಾತ ಬಾ ಮಾಮ.
ಅಮ್ಮ ಬಾ.
ಅಯ್ಯೋ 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 ಅಯ್ಯೋ. ಬರವಲೆ ಸಣ್ಣ ಪಿಸಕನ.
ಯಪ್ಪ ಯಪ್ಪ ಯಪ್ಪ, ನಿಧಾನ.
ಬಾಯ್, ಏನ್ ಮಾಡಿದೆ ಬುವಾ?
ಆ ಶರ್ಟ್ ಲೂಸ್ ಲೂಸ್ ಕಾಣ್ತಾ ಇತ್ತು ಅಂತ ನಮ್ಮಮ್ಮ ಚೇಂಜ್ ಮಾಡೋವರೆಗೂ ಬಿಡಲಿಲ್ಲ. ಆಮೇಲೆ ಒಂದು ಹೊಸ ಶರ್ಟ್ ಇತ್ತು ನಂದು. ವಿಶಾಲ್ ಮಾರ್ಟ್ ಶಾಪಿಂಗ್ ವ್ಲಾಗ್ ನೋಡಿದರೆ ಅದರಲ್ಲಿರುತ್ತೆ ಈ ಶರ್ಟು, ಅಲ್ಲೇ ತೊಗೊಂಡಿದ್ದಿದ್ದು. ಈ ಶರ್ಟನ್ನ ಹಾಕಿದ್ವಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಿತ್ತು ಪಾಪುಗೆ.
ಸೊ ಗೈಸ್, ನಾನು ಮಲ್ಕೊಂಡ್ಬಿಟ್ಟಿದ್ದೆ, ಗಣೇಶ ಅಷ್ಟ್ರಲ್ಲಿ ಬಂದ್ಬಿಟ್ಟಿದೆ. ಇವಾಗ ಆ ಕಡೆ ಹೋಗಿದೆ. ಆ ಕಡೆ ಹೋಗಿ ಅಲ್ಲೆಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡು ಇಲ್ಲಿ ಬರ್ತಾರೆ. ಸೊ ಇವಾಗ ತೋರಿಸ್ತೀನಿ. ಆ ಕಡೆ ಹೋಗ್ಬಿಟ್ಟಿದ್ದಾರೆ. ನಾನು ಒಳ್ಳೆ ನಿದ್ದೆ ಮಾಡಿಬಿಟ್ಟಿದ್ದೆ ಗೈಸ್. ಇನ್ನೂ ಲೇಟ್ ಆಗುತ್ತೆ ಅಲ್ಲಿಂದ ಬರೋದು ಅಂದ್ಕೊಳ್ತೀನಿ. ಗೈಸ್ ನೋಡಿ, ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿದ್ದೀವಿ ಪೂಜೆ ಮಾಡ್ಸೋಕ್ಕೆ. ಗಣೇಶ ಬಂದ್ಮೇಲೆ. ಇನ್ನೂ ಬಂದಿಲ್ಲ ಗೈಸ್, ಆ ಕಡೆ ಹೋಗಿ ತುಂಬ ಹೊತ್ತಾಯ್ತು, ಇನ್ನೂ ಬಂದಿಲ್ಲ.
ನಮ್ಮ ರೋಡ್ ಹತ್ರ ಬಂದಾಗ ತುಂಬ ಹೊತ್ತು ನಿಲ್ಲಿಸ್ಕೊಂಡಿದ್ರು, because ಆ ಟಮಟೆಗಳೆಲ್ಲ ಬಿಸಿ ಮಾಡಬೇಕಿತ್ತು, ಹಂಗಾಗಿ ತುಂಬ ಹೊತ್ತು ನಿಲ್ಲಿಸ್ಕೊಂಡಿದ್ರು. ನಮಗೂ ತುಂಬ ಹೊತ್ತು ನೋಡೋದಕ್ಕೆ ಸಿಕ್ತು. ಆ್ಯಂಡ್ ಇವತ್ತು ಕೂಡ ಪ್ರಸಾದ ಎಲ್ಲ ಕೊಟ್ಟಿದ್ದರು.
ಅಲ್ಲೇ ಅವ್ರ ಅಪ್ಪನ್ ತಾವೇ.
ಒಬ್ರ ಮೇಲೆ ಒಬ್ರು ಪ್ರೀತಿ ಹೆಂಗೆ ಅಂದ್ರೆ ಸತೀಶ ಏನಾದ್ರೆ ಏನಂತಾನೆ?
ಪ್ರಸಾದ, ಪಲಾವ್, ಮೊಸರನ್ನ. ಸೊ ಗೈಸ್, ಇವಾಗ ಗಣೇಶ ತಗೊಂಡು ಹೋದ್ರು. ನಾವು ಲಾಸ್ಟ್ ಇಯರು ಕೆರೆವರೆಗೂ ಹೋಗಿ ಗಣೇಶ ಬಿಡೋವರೆಗೂ ಇದ್ವಿ. ಬಟ್ ಈ ವರ್ಷ ಆಗಲಿಲ್ಲ ಗೈಸ್, because ಇವಾಗ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೇಕು. ಇವಾಗ ನೋಡಲ್ಲಿ ಒಂದ್ ಸ್ವಲ್ಪ ಇರ್ಮ.
ಏನು?
ಇವಾಗ
ಅದ್ಯಾವ್ದೋ ನೀರ್ ದೋಸೆ ಐತೆ.
ಇವಾಗ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೇಕು ಗೈಸ್, because ನಿನ್ನೆಯಿಂದ 1000 ಸಲ ಕರೆದವ್ರೆ ಬನ್ನಿ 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 ಅಂತ. ಹಂಗಾಗಿ ಹೋಗ್ಬೇಕು. ಅದಕ್ಕೆ ಹೋಗಿಲ್ಲ ಗೈಸ್ ಇವತ್ತು. ಏನು ಗಣೇಶ ಬಿಡೋ ಹತ್ರ ಹೋಗಿಲ್ಲ, ಕೆರೆ ಹತ್ರ ಹೋಗ್ಲಿಲ್ಲ.
ಬೇಜಾರಾಗ್ತಿದೆ ಅನ್ಸುತ್ತೆ.
ಎಸ್.
ಏನು ಮಾಡೋಕ್ಕಾಗಲ್ಲ.
ಬಟ್ ಅದೊಂದು ಎಂಜಾಯ್ಮೆಂಟ್.
ಚೆನ್ನಾಗಿರ್ತಾ ಇತ್ತು ಹೋಗಿದ್ರೆ, ಬಟ್ ದೊಡ್ಡಮ್ಮ ಮನೆಗೆ ಹೋಗೋ ಕಾರಣ
ಇವಾಗ ದೊಡ್ಡಮ್ಮ ಮನೆಗೆ.
ನಮ್ಮಮ್ಮ ಮಧ್ಯದಲ್ಲಿ ಹಿಂಗೆ ಕಚ ಕಚ ಅನ್ನೋದು ಮಾಮೂಲಿ ಎಲ್ಲ. ಏನ್ ವಿಡಿಯೋ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಗೈಸ್ ನಮ್ಮಮ್ಮ.
Okay guys.
ಬಾಯ್ ಗೈಸ್ ಅಂತ ಅವ್ಳು ಮಾಡೇ ಹೋಗಿ.
ಮಾ ಕಾಣಿಸದ್ಲು. ಸೊ ಅಲ್ಲೋಗಿ ಸಿಗ್ತೀವಿ ಗೈಸ್. ನಮ್ಮಮ್ಮನ್ ನೋಡಿ ಗೈಸ್, ಹಿಡಿಯಕ್ ಆಗ್ತಾ ಇಲ್ಲ ಬೆಳಗ್ಗೆಯಿಂದ, ಹೋಗೋಣ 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 ಅಂತ. ನೋಡಿ ಇವಾಗ ನೋಡ್ಕೊಳ್ರಿ, ಹೋಗ್ಲಿಲ್ಲ ಅಂದ್ರೆ ಬನ್ರೋ ಅಂತ ಕರೀತಾರೆ ಇನ್ನೊಂದ್ಸಲ.
ಅವ್ರ ಅಕ್ಕನ ಮನೆಗೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗ್ತಾರೆ.
ನಿನ್ ವಾಯ್ಸ್ ಕೇಳ್ಸೋದು ಇಲ್ಲ ಕಡೆ ಅದು. ನೋಡಿ ಗೈಸ್, ಹಗ್ಗ ಹಾಕಿ ಕಟ್ಟಾಕಿದ್ರು ನಿಲ್ತಾ ಇಲ್ಲ ಇವತ್ತು ನಮ್ಮಮ್ಮ. ನಮ್ಮ ದೊಡ್ಡಮ್ಮನವರ ಒತ್ತಾಯದ ಮೇರೆಗೆ ಸಂಜೆ 5 ಗಂಟೆ 5:30ಯಲ್ಲಿ ನಾವು ಹೊರಟ್ವಿ ಅವ್ರ ಮನೆಗೆ. ಹಾಯ್.
ಹೋಮ್ಲೆಸ್. ಹಾಯ್ ಬಾಬಾ.
ಹೋಮ್ಲೆಸ್ ಹಂಗೆ ಕಾಣ್ತಿದ್ಯಾ?
ಹಿಂಗ್ ನೋಡಿ ಹೆಂಗ್ ಕಾಣಿಸ್ತಿದೀನಿ.
Who is your items?
ನಮಸ್ಕಾರ ಕನಕ, ನಿಮ್ ಬ್ಲಾಗ್ ಸಖತ್ ಮಿಸ್ ಮಾಡ್ಕೊಂಡಿದ್ದೆ ಕನಕ.
ಮಿಸ್ ಮಾಡ್ಕೊಂತಿರ್ತೀವಿ.
ನಿಮ್ ಬ್ಲಾಗ್
ಒಂದಿನ ನೀವು ಬ್ಲಾಗ್ ಹಾಕಿಲ್ಲ ಅಂದ್ರೆ ಫುಲ್ ನಮ್ಗೆಲ್ಲೋ ಒಂದ್ ಕಡೆ ಮಿಸ್ಸಿಂಗ್ ಆಗ್ತಿರುತ್ತೆ.
ಏನೋ ಒಂದು ನನ್ನ ಯೂಟ್ಯೂಬ್ ಅಲ್ಲಿ ಏನ್ ಮಿಸ್ಸಿಂಗ್.
ಯೂಟ್ಯೂಬ್ ನೋಡಿದ ತಕ್ಷಣ ಫಸ್ಟ್ ಶಿಟ್ ಇವ್ರದ್ದು ಇಲ್ವಲ್ಲ, ಅಯ್ಯೋ ನನ್ ಡೇನೆ ಫುಲ್ ಆಗಲ್ಲ ನೀವು ಬ್ಲಾಗ್ ನೋಡಿಲ್ಲ ಅಂದ್ರೆ.
ದಿನ ಆಗಿರಲ್ಲ ನಮ್ಗೆ, ಇವತ್ತಾಗಿದೆ.
ಇವತ್ ಫುಲ್ ಖುಷಿ ಆಗುತ್ತೆ.
ಇವತ್ತು ನೆಮ್ಮದಿಯಿಂದ ನಮ್ಮ ಮನೆ ಕೂತ್ಕೊಂಡು.
ನೆನ್ನೆ ಇದ್ರಲ್ಲೇ ಫೋಟೋ ಶೂಟ್ ಮಾಡಿಸ್ಕೊಂಡಿದೆ, ಬಟ್ಟೆ ಇಟ್ಕೊಂಡಿದ್ಯಲ್ಲೋ.
ಹೆಂಗೆ ಚೆನ್ನಾಗಿದೆ.
ಹಾಯ್ ದೊಡ್ಡಪ್ಪ.
ಎಲ್ಲಿ ಎಲ್ಲಿ?
ಹಾ, ವಿಡಿಯೋ ಮಾಡ್ತಾ ಇದೀನಿ. ಹಾಗೆ ಸುತ್ತ ನೋಡಿ ಗೈಸ್, ಅಲ್ಲಿ ಗಣೇಶ ಕೂರ್ಸಿದಾರೆ, ನೋಡಕ್ ಹೋಗ್ತಾ ಇದೀವಿ ಈಗ.
ಅಕ್ಕ, ನಿಮ್ ಬ್ಲಾಗು ಯಾರು ನೀನಾ?
ದೀಪ ಅವರೇ.
ಏನಂತ ಗೊತ್ತಾ?
ಏನು?
ಬ್ಲಾಗ್ ಅಲ್ಲಿ ಹೇಳಕ್ ಅದನ್ನ.
ಈ ಗಣೇಶ ನೋಡಿ ಎಷ್ಟು ಪುಟಾಣಿ ಗಣೇಶ, ಆದರೆ ಎಷ್ಟು ಕ್ಯೂಟ್ ಆಗಿದೆ. ಸೊ ಗೈಸ್ ನೋಡಿ ಗೈಸ್, ನಮ್ಮ ದೊಡ್ಡಮ್ಮನ್ ತೋರಿಸಿಲ್ಲ ಅಂತ ಅವರು ಅನ್ಕೊಂಡ್ಬಿಟ್ಟವ್ರು, ಅದಕ್ಕೆ ಇನ್ನೊಂದ್ಸಲ ತೋರಿಸ್ತೀನಿ.
ನಮ್ಮಮ್ಮ ಹಗ್ಗ ತಂದು ಕಟ್ಟಾಕು ಇರ್ತಾ ಇಲ್ಲ ಗೈಸ್, ಅಕ್ಕನ ಮನೆಗೆ ಹೋಗ್ತೀನಿ ನಾನು, ನಡೀರಿ ನಡೀರಿ ಅಂತ. ಅದಕ್ಕೆ ಏನ್ ಮಮ್ಮಿ ನಿನ್ಗೆ ಅರ್ಜೆಂಟ್ ಆಗ್ಬಿಟ್ಟದ ಅಕ್ಕನ ಮನೆಗೆ ಹೋಗಕ್ಕೆ.
ನಮ್ಮಮ್ಮಗೆ ಫುಲ್ ಕ್ರೇಜು ಯೂಟ್ಯೂಬ್ ಬ್ಲಾಗ್ಸ್ ಅಂದ್ರೆ.
ಮಾಡಿ.
ಮಾಡ್ತಾ ಇದ್ದೀನಿ.
ಹಣ್ಣುಗಳೆಲ್ಲ ಏನ್ ಹಾಕಿದ್ದಿ? ನಮ್ಮ ಮಾಮಂಗಲ್ವ ತಂದಿರೋದು.
ಬಾಯ್ ಮಾಡು ಅಜ್ಜಿನ, ಅಜ್ಜಿಗೆ ಬಾಯ್ ಮಾಡು.
ಗೈಸ್, ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
So okay, it's time for ending the vlog.
ಬೇಡ. Very good.
ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ಇದೇ ತರ ಸಪೋರ್ಟ್ ಮಾಡಿ.
Hope so ನಿಮಗೆ ಈ ವ್ಲಾಗ್ ಹೋಪ್ಸೋ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ make sure you guys like, share, comment and subscribe to my channel.
Channel.
Bye, ಮತ್ತೆ ಸಿಗುವ.
Bye bye.
Bye bye.
Bye.